ದೊಡ್ಡ ಯಜಮಾನ್ರು ಒಂದು ಪ್ಲೇನ್ ತಗೊಟ್ಟಿದ್ರು, ಕಾಲಲ್ಲಿ ತರ್ಕೊಂಡು ಹೋಗೋದು. ಅವ್ನು ನಮ್ಮ ಗುರು ಇದ್ದಾನಲ್ಲ, ಮೆಡ್ರಾಸ್ ಗುರು, ಅವ್ನು ನನಗೆ ಕೆಳಗಡೆ ಇಳಿಸ್ಬಿಟ್ಟು ಅವ್ನು ಕೂತ್ಕೊಂಡು ನೀನು ತಳ್ಳೋದನ್ನ ಅಂತಂತೇಳೋನು ನನಗೆ.
ದೊಡ್ಡ ಯಜಮಾನ್ರು ಯಾರು?
ಏನ ಅಣ್ಣವರು. ಅದು ಒಂದು ಸರಿ ನಾನು ಎಲ್ಲನೂ ಹಾಕುವಾಗ ಗೊತ್ತಿಲ್ಲ ಏನು ಮಾಡಿಬಿಟ್ರು, ಓಲ್ಡ್ ಐರನ್ ಸ್ಟೀಲ್ ಇದಕ್ಕೆ ಎಲ್ಲ ತೆಗ್ದಾಕ್ಬಿಟ್ರು ಆ ಪ್ಲೇನ್ನ.
ಏನ
ಅಯ್ಯೋ ಹಾಕ್ಬಿಟ್ರಲ್ಲ ಅನ್ನೋದು ಗಾಡಿನೇ ಮೂವ್ ಆಗೋಗ್ಬಿಡ್ತು. ಅದೆಷ್ಟು ನೋವಾಯಿತು ನಮ್ಮ ಜೀವನದಲ್ಲಿ ಅಂದರೆ ಆ ಘಟನೆನ ನಾನು ಎಂದೂ ಮರೆಯೋಕ್ಕಾಗಲ್ಲ. ಇರೋದು ಅದೊಂದು ಹೋಗ್ಬಿಡ್ತಲ್ಲ ನಮ್ಮನ್ನು ಬಿಟ್ಬಿಟ್ಟು ಅನ್ನುವಂಥದ್ದು.
ಯಾವ ಇಯರಲ್ಲಿ ಕೊಟ್ಟಿದ್ದು? ಎಲ್ಲಿ, ಎಷ್ಟು ವಯಸ್ಸಾಗಿತ್ತು?
ಯಾವ್ಯಾವ್ರು ಯಾವುದೂ ಇಲ್ಲ ರೀ, ಜ್ಞಾಪಕ ಇಲ್ಲ ರೀ.
ಅಲ್ಲ, ನಿಮ್ಮ ವಯಸ್ಸು ಎಷ್ಟಾಗಿತ್ತು ಅವಾಗ?
ಆಯಿತು, I was knowledgeable person. ಹೀಗೆ ತೋಟದಲ್ಲಿ ಅಮ್ಮವ್ರು ಏನು ಮಾಡೋರು ಅಂದರೆ, ಖಾಲಿ ಟೈಮಲ್ಲಿದ್ದಾಗ ಕೈಯಲ್ಲಿ ಸ್ವಲ್ಪ ದುಡ್ಡು ಶೂಟಿಂಗ್ ಯಾವ್ದಾರು ಇದ್ದಿದ್ರೆ ಕಬ್ಬಣ ನೋಡಿ ಪರ್ಚೇಸ್ ಮಾಡ್ಬಿಡೋರು. ನೋಡ್ರಿ ಅವ್ರು ಹೆಂಗೆ ಜೀವನ ಮಾಡಿದ್ರು ಅಂತ. ಒಂದು KG ಒಂದು ಆ ಕಾಲಕ್ಕೆಲ್ಲ ಒಂದು 8 ರೂಪಾಯಿ 10 ರೂಪಾಯಿಗೆ ಅಂತ ಪರ್ಚೇಸ್ ಮಾಡಿಬಿಡೋದು. ಸೇಲ್ ಮಾಡುವಾಗ 18 ರೂಪಾಯಿ 20 ರೂಪಾಯಿಗೆ ಸೇಲ್ ಮಾಡೋರು.
ಹ್ಞೂ ಹ್ಞೂ
ಡೈವರ್ಸಿಫೈಡ್ ನಾಲೆಡ್ಜು, ಒಂದೇ ಇದಕ್ಕೆ ಡೈವರ್ಸಿಫೈಡ್ ಬಿಸ್ನೆಸ್ ನಾಲೆಡ್ಜ್ ಅವ್ರಿಗೆ. ಏನಾದರೂ ಮಾಡೋರು ಬಿಡ್ತಾ ಇರಲಿಲ್ಲ. ಆಮೇಲೆ ತೆಂಗಿನಕಾಯಿ ವ್ಯಾಪಾರ ಹಾಗೆ ಮಾಡೋರು.
ಅಲ್ಲ, ಪ್ಲೈನ್ ಅಂದರೆ ಎಷ್ಟು ದೊಡ್ಡದಿತ್ತು ಪ್ಲೈನ್ ಅದು?
ಏನು ಅಷ್ಟೇ ಅಷ್ಟು ಉದ್ದದ್ದು, ಅದೇ ಕೂತ್ಕೊಂಡು ಕಾಲಲ್ಲಿ ಹಿಂಗೆ ಪ್ರೆಸ್ ಪೆಡಲ್ ಥರ ಮಾಡ್ಕೊಂಡು ಹೋಗುವಂಥದ್ದು. ಭಾರಿ ಡಿಫ್ರೆಂಟ್ ಆಗಿತ್ತು ಅದು.
ಎಲ್ಲಿ, ಚೆನ್ನೈಲಿ ತಂದು ಕೊಟ್ಟಿದ್ದ?
ಹಾಂ, ಚೆನ್ನೈಲಿ, ಚೆನ್ನೈನೇ ಏನಾದ್ರು ಅಂಗಡಿಯಿಂದ ತಂದಿರ್ಬೇಕದು ಅಷ್ಟೇ.
ಅಲ್ಲ, ಎಲ್ಲಿಂದ ತಂದಿದ್ರು ಅವರು? ಅಲ್ಲ, ಅವ್ರು ಎಲ್ಲಿಂದ ತಂದಿದ್ರು? ಹ್ಞೂ.
I remembered that. ಅದು ತುಂಬಾ ಇದಾಗತ್ತೆ, ಅದು ಅದು ಮರೆಯೋಕ್ಕಾಗದೇ ಇರುವಂಥ ಘಟನೆ ಲೈಫಲ್ಲಿ.
ಅಲ್ಲ, ಆ ಥರ ಇನ್ನೇನೇನು ತಂದು ಕೊಟ್ಟಿದ್ರು
ಇದೆ ಇಲ್ಲ, ಅದೊಂದು ಅಷ್ಟೇ. ಅಮ್ಮ ಮಿಕ್ಕಿದ್ರದ್ದೇನು ಒಂದು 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 ಶರ್ಟ್ ಕೊಟ್ಟಿರೋದು, ಸೀರೆ ಒಂದು ಕೊಟ್ಟಿರೋದು, ಹಾಗೆ ಇಟ್ಟಿದ್ದಾರಮ್ಮ.
ಅವ್ರು ಕೊಟ್ಟಿರೋದು, ಅಣ್ಣವ್ರು ಕೊಟ್ಟಿರೋದು
ಅಯ್ಯೋ ದೇವ್ರೆ, ಇದೆ ಇದೆ.
ಇದೆಯಾ ಅದು ಈಗಲೂ?
ಅಯ್ಯೋ
ಅಲ್ಲ, ಯಾವತ್ತನ್ನ ಉಟ್ಕೊಂಡಿದ್ರ?
ಇರ್ತಾರೆ ಅಮ್ಮ, ಅದನ್ನು ಹಾಗೆ ಇಟ್ಟರು, ಹಾಳಾಗ್ಬಾರ್ದು ಅಂತ ಅದನ್ನು ಹಾಗೆ ನೋಡ್ಕೊಂಡೇ ಕಾಲ ಕಳೆದಿದ್ದಾರೆ ರೀ. ಪಾ
ಚಿಕ್ಕ ವಯಸ್ಸಿನ ನೆನಪಿನಲ್ಲಿ
ಬರಿ.
ಫಸ್ಟು ಹುಟ್ಟಿದಾಗ ಮಗು ಅಮ್ಮ ಅನ್ನತ್ತೆ, ಅಮ್ಮನ ನೋಡುತ್ತೆ. ನಂತರ ನೀವು ನೋಡಿದ್ದೆ ಯಾರನ್ನ ನಿಮಗೆ ಜ್ಞಾಪಕ ಬಂದಾಗ?
ತಾಯಿಯಲ್ಲೇ ನನ್ನ ತಂದೆನೂ ಕಂಡುಬಿಟ್ಟೆ. ನಂತರ ನೋಡಿದ್ದೆ ಅವ್ರನ್ನೇ ನಮಗೆ ಅಮ್ಮ ಅಪ್ಪ ಎಲ್ಲ ಅಮ್ಮನೇ ನಮಗೆ.
ಅಪ್ಪ ಅಂತ ಅನ್ಸ್ಬೇಕು ಅಂತ ಕರೀಲಿಲ್ವಾ?
ಹಾಗೆ ನೆನ್ಸ್ಕೊಳ್ಳುವಂಥ ಅವಕಾಶನೇ ನಮ್ಮಮ್ಮ ನಮ್ಗೆ ನೀಡಲಿಲ್ಲ, ಅವಕಾಶನೇ ಕೊಡಲೂ ಇಲ್ಲ ಅಮ್ಮ. ಹೋಗೋರನ್ನ ಎಲ್ಲಿ ಸುತ್ತು, ತಿನ್ನು, ಊಟ ಮಾಡು, ಹೋಗು, ಬಟ್ಟೆ ಹಾಕು, ಸುತ್ತು, ಚೆನ್ನಾಗಿರು, ಬಾಳು, ಕೇಳು, ಏನು ಅದಕ್ಕೆ ಅದ್ರ ಬಗ್ಗೆ ನೆನಪೇ ಬರ್ದಿರೋ ಹಾಗೇನೆ ಅಮ್ಮ ನಡ್ಕೊಂಬಿಟ್ರು ಜೀವನದಲ್ಲಿ. ಆಮೇಲೆ ಅವರು ಒಂದೊಂದು ಒಂದು ಮಾತು ಹೇಳೋರು, ನೋಡಪ್ಪ ಬೆಲೆ ಕಟ್ಟಕ್ಕಾಗದಿರುವಂಥ ಒಂದು ವಸ್ತು ನೀನು, ನಾನು ಇನ್ನೇನಪ್ಪ ಕೇಳಬೇಕು, ಸಾಕು ನನಗೆ ಅಂದ್ಬಿಟ್ರಮ್ಮ. ಎಂಥ ಮಾತದು.
ಅಮ್ಮ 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 ಅನ್ನೋಕೆ ಸ್ಟಾರ್ಟ್ ಆದರೆ ಹೊರತು ಅಪ್ಪ ಅಂತ ಅಂದ್ಬಿಟ್ಟು ಕರಿಬೇಕು ಅಂತ ಅನ್ನಿಸ್ಲೇ ಇಲ್ವಾ ಯಾವತ್ತು?
ಇಲ್ಲ ರೀ, ಇಲ್ಲ ರೀ, ಇಲ್ಲವೇ ಇಲ್ಲ. ನನಗೆ ಅಮ್ಮ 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 ಅಂತಲೇ ಬಂದ್ಬಿಡ್ತು ಕಂಪ್ಲೀಟು.
ಎದುರುಗಡೆ ಬಂದಾಗ?
ಎದುರುಗಡೆ ಬಂದಾಗ ಕೈ ಎತ್ತಿ ಮುಗ್ದಿದ್ದೀನಿ ಅಷ್ಟೇ. 3 ಸರಿ 4 ಸರಿ ಅಥವಾ ಒಂದು 5 ಸರಿ ಭೇಟಿಯಾಗಿರ್ಬೋದು ಅಷ್ಟೇ.
ಎಲ್ಲೆಲ್ಲಿ ಮೊದಲ ಸತಿ ಮೀಟ್ ಆದಾಗ ಎಲ್ಲಿ?
ಏನು ಟಿ ನಗರ್ ಮನೆಯಲ್ಲಿ ಜ್ಞಾಪಕ ನನಗೆ.
ಮನೆಗೆ ಬಂದಾಗ?
ಅದು ಆಮೇಲೆ ಅವರು ಒಂದ್ಸರಿ ಆರೋಗ್ಯ ಸರಿ ಇರಲಿಲ್ಲ.
ಯಾರಿಗೆ?
ದೊಡ್ಡವ್ರಿಗೆ.
ಎಲ್ಲಿ?
ಅದಕ್ಕೆ ಜಗದೀಶ್ ಹಾಸ್ಪಿಟ್ಲ್ ಅಂತ ಚೆನ್ನೈನಲ್ಲಿ ಒಂದ್ಸರಿ ನೋಡಿದ್ದೀನಿ. ಜೀವನ ಚೈತ್ರ ಫಂಕ್ಷನ್ನಲ್ಲಿ ಒಂದ್ಸರಿ ಅದೊಂದು. ಆಮೇಲೆ ಅವರು ತಮ್ಮವರ ಮಗಳ ಮದುವೆನಲ್ಲೆಲ್ಲ ಅಲ್ಲೂ ಒಂದ್ಸರಿ ನೋಡಿದ್ದೀನಿ ಕಲ್ಯಾಣ ಮಂಟಪದಲ್ಲಿ. ಆಮೇಲೆ ಅವ್ರ ತಮ್ಮವರು ವರ್ಧಣ್ಣ ಅವರು ನಿಧನರಾದಾಗ ತೋಟದಲ್ಲಿ ನೋಡ್ತೀವಿ. ಆಮೇಲೆ ಏನು ನಾವು ಯಾರೂ ಅಂದ್ಕೊಳ್ಳಿಲ್ಲ. ಅದೇ 2006 ಇದೇ ನಮ್ಮ ಜೀವನದಲ್ಲಿ ನಾವು ನೋಡಿರುವಂಥ ನಮ್ಮ ಲೈಫ್ ಸ್ಪ್ಯಾನ್ನಲ್ಲಿ ಬಂದಿರುವಂಥ ಒಂದಿದು. ಅವ್ರ ಬಗ್ಗೆ 6-7 ಸತಿ ನೋಡಿದ್ದೀನಿ.
ಸೊ ಒಟ್ಟೊಂದು 7 ಸತಿ ನೋಡಿದ್ದೀರಿ. ಮೊದಲನೇ ಸತಿ ನೋಡಿದಾಗ ನಿಮ್ಗೆ ಏನು ವಯಸ್ಸು?
ನನಗೆ ಜ್ಞಾಪಕ ಆಗಲ್ಲ. ಅದೊಂದು 2-3 ವಯಸ್ಸು 4 ವಯಸ್ಸು ಇದ್ದಿರಬೇಕು, 3-4 ವಯಸ್ಸು ಇದ್ದಿರ್ಬೇಕು.
ಆಮೇಲೆ
ಆಮೇಲೆ ನಿಗಾ ಬರುತ್ತೆ ನನಗೆ, ಸ್ವಲ್ಪ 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 ನಿಗಾ ಬರುತ್ತೆ.
ಅಲ್ಲ, ಬುದ್ಧಿ ಬಂದ ಮೇಲೆ ಗೊತ್ತಾಗಿದಾಗ
ಹೌದು, ಗೊತ್ತಾಗಿದೆ. ಎಲ್ಲಿನೂ ಅಮ್ಮ ನನಗೆ ಒಂದು, ನಾನೇನು ಹೇಳ್ತಾ ಇದ್ದೀನಿ, ಆ ಒಂದು ಬಾಂಡ್ ಏನಿದೆಯೋ ಹಾಕಿರುವಂಥ ಅವರು ಒಂದು ಏನೋ ಒಂದು ರೇಖೆ ಅಂತ ಒಂದು ಹಾಕಿ ಆಮೇಲೆ ನಮ್ಮನ್ನು ಬೆಳೆಸ್ತಾನೆ ಆ ಥರ ಬೆಳೆಸಿದ್ರು ಅಮ್ಮವರು. ಹಾಗಾಗಿ ಇದು ಅದು ಅನ್ನುವಂಥದ್ರಿಗಿನ್ನ ಜಾಸ್ತಿ ನನಗೆ ಇಷ್ಟೇ ನಂದು ಜೀವನ ಅನ್ನುವಂಥದ್ದನ್ನ ನನಗೆ ಕರೆಕ್ಟಾಗಿ ರೂಪಿಸ್ಬಿಟ್ರಮ್ಮ. ಅದು ಭಾರಿ ದೊಡ್ಡದು. ಅದೇ ತಂದೆ ನನಗೆ.
ರೋಡ್ ಥರ ಒಂಟಿ ಸ್ಟ್ರೈಟ್.
ಹೌದು, ಏನೇ ತಂದೆ ಹೋಗು, <laughs> ಇದೇ ತಂದೆ ಕಣೋ, ನೀವು ಮಾಡೋ ಒಳ್ಳೆ ಕೆಲಸನೇ ನಿನಗೆ ತಂದೆ, ಹೋಗು ಅಂದ್ಬಿಟ್ರು. ಅಷ್ಟೇ ನಿನ್ನ ಜೀವನ ತಿಳ್ಕೊಬಿಡು ಅಂದರು. ಸರಿ ಅಷ್ಟೇ, ಇನ್ನೇನು ಮಾಡೋದು, ಅಮ್ಮ ಹೇಳಿದರೆ ಅಷ್ಟೇನೆ, ಅಷ್ಟ್ರ ಮೇಲೆ ನಾವು ಮೀರಲಿಲ್ಲ ಯಾವತ್ತು.
ಸ್ಕೂಲು ಕಾಲೇಜು ಅಡ್ಮಿಷನ್ ಟೈಮಲ್ಲಿ ಆವಾಗ
ಹಾಂ ಹಾಂ ಹೆಡ್ ಮಾಸ್ಟರ್ ಒಬ್ರು ಕ್ಲೆಮೆಂಟ್ ಫಿಲಿಕ್ಸ್ ಅಂತ ಪಾಪ, ಗಾರ್ಡಿಯನ್ ಅಂತ ನಾನು ಸೈನ್ ಮಾಡ್ತೀನಿ ಅಮ್ಮ, ಎಲ್ಲ we can understand it, it is not a problem ಅಂತ ಹೇಳಿ ಗಾರ್ಡಿಯನ್ ಅಂತ ಅವ್ರು ಸೈನ್ ಮಾಡಿದ್ರು. ಒಂದು ಕಡೆ ಅದು ಇವೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇರ್ತದಲ್ಲ, that this thing we overlooked it, ಏನೋ ಮಾಡ್ಕೊಂಡು ಬಂದ್ವಿ.
ಅದನ್ನು ಯಾಕೆ ಇವತ್ತವರೆಗೂ ಯಾರು ಓಪನ್ ಆಗಿ ಬರಲೇ ಇಲ್ಲ ಅಮ್ಮ?
ಇಲ್ಲ, ಅವ್ರಿಗೆ ನಾನು ಹೇಳ್ತೀನಲ್ಲ, ಈ ಜೀವನ ಅನ್ನುವಂಥದ್ದು ಹೇಗಿರುತ್ತೆ ಹಾಗೆ ಎಕ್ಸ್ಪೆಕ್ಟ್ ಮಾಡಬಾರ್ದು, ಯಾವುದನ್ನು ಎದುರು ನೋಡಬಾರ್ದು, ಎಕ್ಸೆಪ್ಟ್ ಮಾಡ್ಕೋಬೇಕು ಜೀವನನ. ಸೊ ಎದುರು ನೋಡ್ತಾ ಹೋದರೆ ಎದುರು ನೋಡೋದಾಗೋದಿಲ್ಲ ಯಾವುದು. ಎಲ್ಲರೂ ಎಷ್ಟು ಸಾಧನೆ ಮಾಡಿರೋರು ಇಲ್ಲಿ, ಇದನ್ನ ಮಾಡಿ ನಾನು ಹಿಂಗೆ ಆಗ್ಬಿಟ್ಟು ಹಂಗ್ಬಿಟ್ಟಿದ್ದು ಎಷ್ಟೋ ಜನಗಳಿಗೂ ಅದರ ಕೊರತೆ ಇದ್ದೇ ಇರುತ್ತೆ. ಹಾಗಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಜೀವನನ ಭಾರಿ ಒಳ್ಳೇದು, ಸ್ವೀಕರಿಸ್ಕೊಂಡು ಹೋಗೋದು ಜೀವನನ.
ಯಾವಾಗನ ತುಂಬ ನೆನೆಸ್ಕೊಂಡು ಕೊರಗೋರ?
ಆಯ್ತು, ನೋವಾಗೋದು ಅಮ್ಮನಿಗೆ, ಮನ್ಸಿಗೆ ನೋವಾಗತ್ತೆ, ನೋವಾಗತ್ತೆ. ಮನುಷ್ಯರು ತಾನೆ, ಬಂಡೆಗಳಲ್ವಲ್ಲ, ಮನುಷ್ಯರೇ. ಕೊರಗಲೇಬೇಕಾಗತ್ತೆ, ಕರಗಲೇಬೇಕಾಗತ್ತೆ ಮನುಷ್ಯ, ಏನು ಮಾಡೋಕ್ಕಾಗತ್ತೆ? ಪಾಪ ನಮ್ಮನ್ನು ನೋಡ್ತಾ ನೋಡ್ತಾ ಎಲ್ಲ ಮರ್ತರು ಅಮ್ಮ. ಅವರಿಗೆ ಏನು ಹೇಗೋ ಒಂದು ರೀತಿಯಲ್ಲಿ ಸೆಟ್ರೇಟ್ ಆಗ್ಬಿಟ್ಟು, ಪಿಕ್ಚರ್ ಹೀರೋ ಆದ್ವೋ ಅಥವಾ ಏನು ಮಾಡಿದ್ವೋ, ಮಾಡೋದ್ರಲ್ಲಿ ಮೋಸ ಇರಬಾರ್ದು, ವಂಚನೆ ಇರಬಾರ್ದು, ಬದುಕಬೇಕು ಉದ್ದೇಶ. ಬದುಕೋ ಉದ್ದೇಶದಲ್ಲಿ ಅವ್ರಿಗೆ ಅನ್ನಿಸ್ತು, ಇವನು ಈ ಮಟ್ಟಕ್ಕೆ ಇದು ಸರಿ ಮಾಡಿದ್ದೀನಿ ನಾನು, ಇವ್ನಿಗೆ ಇವ್ನು ನಡೆಸ್ಕೊಂಡು ಹೋಗ್ತಾನೆ ಮಾಡ್ತಾನೆ ಅನ್ನುವಂಥದ್ದು ಅವ್ರಿಗೆ ನಂಬಿಕೆ ಬಂತು. ಅದೊಂದು ಧೈರ್ಯ ಅವ್ರಿಗೆ, ಅವ್ರನ್ನ ಕ್ಯಾರಿ ಮಾಡ್ತಾ. ಕೊರಗು ಇದೇ ಇರುತ್ತೆ, ಇದೇ ಇರುತ್ತೆ. ಅವರ ಹೃದಯದಲ್ಲಿರುವಂಥದ್ದು ಏನು ಅನ್ನುವಂಥದ್ದನ್ನೇ ನಾವು ಹೇಳಕ್ ಸಾಧ್ಯ ಇಲ್ಲ. ಇದು ಹೇಳ್ತಾರೆ ನೋಡ್ರಿ, ಈ ಮೊಟ್ಟೆ ಇಡುವಂಥ ಕೋಳಿಗೆ ಮಾತ್ರ ಅದು ಆ ಹಿಂಸೆ ಏನು ಅನ್ನುವಂಥದ್ದು ಅರ್ಥ ಆಗತ್ತೆ. ಸೊ ಅದನ್ನು ನಾವು ಅದನ್ನ ನೋಡ್ಬೋದನ್ನೇ ಹೊರತು ಅರ್ಥ ಮಾಡ್ಕೊಂಡು ಹೀಗೆ ಇರ್ಬೋದಂತ ಊಹಿಸ್ಕೊಳ್ಳೋದು ಭಾರಿ ಕಷ್ಟ ಅದು. ಯಾಕಂದ್ರೆ ನಮ್ಮ ಮುಂದೆ ನೊಂದ್ಕೊಳ್ಳಲ್ಲ, ಯಾಕಂದ್ರೆ ನಾವು ನೊಂದ್ಕೋತೀವಿ ಅಂತ ಅವರೇ ಪ್ರತ್ಯೇಕವಾಗಿ ನೊಂದ್ಕೊಂಡಿರ್ತಾರೆ.
ನಿಮ್ಮ ಒರಿಜಿನಲ್ ಹೆಸರೇನು?
ನಾನು ವಿನೋದನೇ, ವಿನೋದ್. ಸಿನಿಮಾ ರಂಗಕ್ಕೆ ಬಂದಾಗ ವಿನೋದ್ ರಾಜ್ ಅಂತ ಇಟ್ರು ದ್ವಾರಕೀಶ್ ಪಾಪ.
ಅದ್ಯಾಕೆ ಹೆಸರು ಸೇರ್ಕಂತು?
ಅದು ಅಲ್ಲಿ ಅಲ್ಲಿ ನೋಡ್ರಿ, ಅದು ಏನು ಮಾಡಿದ್ರು ಅಂದರೆ ಸುಂದರ್ ರಾಜ್, ಕೀರ್ತಿರಾಜ್, ಅದ್ರಲ್ಲಿ ಎಷ್ಟು ಜನ ಇದೆ, ದೇವರಾಜ್, ವಿನೋದ್ ರಾಜ್. ಏನೀಗ ಅದು ಇಟ್ಟರೆ ಏನೂ ಇಲ್ಲ, ಎಲ್ಲರೂ ಕನ್ಫ್ಯೂಷನ್, ಎಲ್ಲರೂ ಅಪ್ಸೆಟ್ ಅದ್ರಲ್ಲಿ ಹೋಗಿ ಅಷ್ಟೇ, ಏನಿಲ್ಲ ಅಷ್ಟೇ.
ನಿಮ್ಮ ಮುಂದೆ ಎಷ್ಟು ಸತಿ ಕೊರಗಿದ್ದಾರೆ ನೆನ್ಸ್ಕೊಂಡು?
ಸುಮಾರು ಸರಿ ಆಗತ್ತೆ, ನ್ಯಾಚುರಲ್ ಆಗಿ ಆಗತ್ತೆ. ಪ್ರಶ್ನೆ ಉತ್ತರಗಳಲ್ಲಿ ಎಲ್ಲೋ ಎಷ್ಟೋ ಒಂದು ಕಡೆ ಜಿಗುಪ್ಸೆಗಳಾಗತ್ತೆ. ಅವಾಗೆಲ್ಲ ಪಾಪ ಅವರು ಒಂದೇ ಒಂದು ಹೇಳೋರು, ಎಲ್ಲ ಮಾಡಿದ್ದೀನಪ್ಪ, ಏನಪ್ಪ ಏನೊಂದು ನಿನ್ ಕೊರತೆ ಇರ್ಬೋದು, ಆದರೆ ನೀನು ತಲೆ ತಗ್ಗಿಸುವಂಥ ಕೆಲಸ ನಾ ಮಾಡಿಲ್ಲಪ್ಪ ಅಂದ್ಬಿಡೋರು ಅಮ್ಮ. ಸಾಕು, ನೀನು ಅದು ಇಟ್ಕೊಂಡು ಬಾಳು, ನೀ ತಲೆ ಇಟ್ಕೊಂಡು ಬಾಳದೆ ನಿನ್ನ ತಂದೆ ಅದು, ತಿಳ್ಕೊಂಬಿಡು ಅಷ್ಟೇ, ಜೀವನ ಮುಗಿದೋಯ್ತಪ್ಪ ಅಂತ ಹೇಳಿ. ಸರಿ ಸಾಕು ಬಿಡಮ್ಮ ಅಷ್ಟೇ. ನಾವು ಆ ಥರ ನಮ್ಮ ತಾಯಿಯವ್ರ ಮಾತನ್ನ ಮೀರಿ ಇನ್ನೊಂದು ಮಾತಾಡಬೇಕು ಮತ್ತೊಂದು ಮಾತಾಡಬೇಕು ಅಂತ ಒಂದು ವಿಧಿ ಇಲ್ಲ ರೀ, ಖಂಡಿತ ಇಲ್ಲ, ಯಾವತ್ತಿಗೂ ಇರಲಿಲ್ಲ ನಮಗೆ ಅದು. ಏನೋ ನಾವು ಡ್ಯಾನ್ಸ್ ಮಾಡ್ತಾ ಇದ್ವಿ, ಏನೋ ಚಿತ್ರರಂಗದಲ್ಲಿ ಬರಬೇಕು ಅನ್ನುವಂಥ ಒಂದು ಆಸೆ ಇದ್ದಿರ್ಬೋದೇ ಹೊರತು ಆ ಒಂದು ವಯಸ್ಸು ಕಾಲಘಟ್ಟ ಎಲ್ಲ ದಾಟ್ತಾ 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 ಮನುಷ್ಯ ಎಲ್ಲ ಈಗ ನೋಡಿ ಒಂದ್ಸರಿ ಹಾರ್ಟ್ ಅಟ್ಯಾಕ್ ಆಗತ್ತಾ, ಮೊನ್ನೆದು ಆಪ್ರೇಷನ್ ಆಯ್ತಾ, ಎಷ್ಟು ನಾವು ಬದಲಾವಣೆ ಆಗೋಗ್ಬಿಟ್ಟು ನಾವು ಎಲ್ಲನೂ ನಾವು ತಿರುಗಿ ನೋಡೋ ಪರಿಸ್ಥಿತಿ ಬರ್ತದೆ.
ಇಲ್ಲ, ಅದು ಬರ್ತೀನಿ. ಅದು ಈ ಅಮ್ಮನಿಗೆ ಹೊರಗಲ್ಲಿ ಹೆಚ್ಚು ಕಮ್ಮಿ ಆಗಿತ್ತೆ ಯಾವಾಗನ?
ಹೊರಗಲ್ಲಿ ಪಾಪ ಅವರು ಯೋಚನೆಗಳು ಈ ಬರ್ಡನ್ಸು ಸರಿ ಮಾಡಿ ನಮ್ಮನ್ನು ಒಂದು ಸೆಟ್ರೇಟ್ ತರೋದು ಒಂದು ಹೃದಯಘಾತ ಆಯ್ತು ಅಮ್ಮನಿಗೆ ಪಾಪ.
ಯಾವಾಗದು?
ಅದಾಯಿತು. ಇದೇ ಈ 2010ರಲ್ಲೋ 10-11ರಲ್ಲೋ ಆಯ್ತು. ಇನ್ನು ಒಂದೇ ವರ್ಷದಲ್ಲಿ ನನಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಜವಾಬ್ದಾರಿ.
ಸೊ ಕಾಡ್ಗೆ ಹೋದಾಗ
ಕಾಡಿಗೆ ಹೋದಾಗ ಭಾರಿ ಬೇಜಾರಾಯಿತು, ಶಾಕ್ ಆಯಿತು ಅಮ್ಮನಿಗೆ. ಯಾರೋ ಒಬ್ರು ಫೋನ್ ಮಾಡಿದ್ರೆ ಏನು ತಲೆಗಿಲೆ ಕೆಟ್ಟಿದ್ಯಾ ಅಂತ. ಅವಾಗ ಬಂದು ನಮ್ಮ ಮೀಡಿಯಾ ಅಷ್ಟು ಸ್ಟ್ರಾಂಗ್ ಇರಲಿಲ್ವಲ್ಲ, ಒಂದೇ ಎರಡು ಚಾನೆಲ್ಗಳಿದ್ವು, ಅದರಲ್ಲಿ ಅಷ್ಟೇ ಮಾತಾಡ್ಕೊಂಡು ಏನೋ ಹೇಳು, ದೂರದರ್ಶನ ಇದೆ, ಹೌದಾ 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 ಅಂದಮೇಲೆ ಆಮೇಲೆ ಒಂದು 11 12 ಗಂಟೆ 1 ಗಂಟೆ ಅಂತ ಗೊತ್ತಾಗಿ ಹೆಂಗೆಂಗಿದ್ದು ಹಂಗಂಗೆ ಗಾಡೀಲಿ ಹೊರಟ್ಬಿಟ್ಟು ಮನೆಗೆ ಹೋಗಿ ನೋಡ್ಕೊಂಡ್ ಮಾಡಿದ್ರೆ ಏನು ನೋಡೋದು, ಇಲ್ಲ ಇವತ್ತು ಇಲ್ಲ, ಯಾಕೆ ಇದಾಗಿದೆ ಹಿಂಗಾಗಿದೆ ಹಿಂಗಾಗಿದೆ ಅಂತ ಗಾಬರಿ ಆಗೋಗ್ಬಿಡ್ತು.
ಹೋಗಿದ್ರ ಮನೆ ಒಳಗಡೆ?
ಹಾಂ, ಹೋಗಿದ್ದು. ಅದೇ ನಾನು ಹೇಳ್ತೀನಲ್ಲ, ಯಾವತ್ತೂ ಬರಬೇಡ ಅಂತ ಹೇಳಿದವರೆಲ್ಲ ಮನೆ ಒಳಗಡೆ ಅವರೆಲ್ಲ, ಅಂಥದ್ದೇನೂ ಇಲ್ಲ ರೀ, ಏನೂ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ, ಜನಗಳಿಗೆ ಗೊತ್ತಿದ್ದು ಗೊತ್ತಿಲ್ವೋ ಏನೋ ಅದು ಒಂಥರ ನಡ್ಕೊಂಡು ಹೋಗ್ಬಿಟ್ಟಿದೆ, ಅದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಯಾವತ್ತೂ ಅವ್ರು ಬೇಡ ಅಂತಂತ ಹೇಳ, ಅಮ್ಮನವ್ರನ್ನ ಬೇಡ ಅಂತ ಹೇಳಲೇ ಇಲ್ಲ. ಮನೆ ಒಳಗಡೆ ಬರುವಂಥದ್ದನ್ನು ಯಾರು ಹೇಳಿದ್ರೆ ಹೇಳಲೇ ಇಲ್ಲ.
ಒಂದು ಓಪನ್ ಆಗಿ ಬಂದ್ಬಿಟ್ಟಿದ್ರೆ ಎಲ್ಲ ಒಂದು ಸರಿ ಹೋಗ್ಬಿಟ್ಟಿರುತ್ತಲ್ವ?
ಇಲ್ಲಿ ಬಿಡಿ ಪರವಾಗಿಲ್ಲ, ಈಗೇನೀಗ ಈಗ ಸರಿ ಹೋಗ್ಲಿಲ್ಲ, ಸರಿ ಹೋಯ್ತು, ಇದಾಗ್ಲಿಲ್ಲ ಅದಾಯ್ತು, ಆಗಿದ್ರು ಹೇಗಿದೆಯೋ ಹಾಗೇನೆ, ಆಗ್ಲಿಲ್ಲ ಅಂದ್ರೂ ಹೇಗಿದೆಯೋ ಹಾಗೇನೆ. ನೋವು ಅನ್ನುವಂಥದ್ದು ನಾವು ತಗೊಂಡ್ರೆ ತಾನೇ ಅದು ನೋವು. ಹಾಂ, ಇಲ್ಲ ಬಿಡೆಯ ಇದ್ರು ಅದಿಲ್ಲ ಬಿಡೆಯ ಅಂದ್ಕೊಂಡು ಹೋಗ್ತಾ ಇದ್ರೆ ಅದು ಸಂತೋಷ, ಅದೇ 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 ಉತ್ಸಾಹ, ಅದೇ ಉಲ್ಲಾಸ. ಏನು ನಾನು ಹೇಳ್ತಾ ಇರೋದು ಘಟನೆಗಳು, ಅದೇ ಅಮ್ಮ ಹೇಳಿದ್ ನನಗೆ, ಘಟನೆಗಳು ನಡೀತಾ ಇರ್ತದೆ, ನಡೀತಾ ಇರ್ತದೆ, ನಡೀತಾ ಇರ್ತದೆ. ನಮ್ಮದು ಒಂದು ಧ್ಯೇಯ ಅಂತ ಒಂದಿರುತ್ತೆ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಅಥವಾ ಇನ್ನೂ ಉಳಿದವ್ರಿಗೆ ಎಷ್ಟೋ ಜನಗಳು ಈಗ ಎಂಥ ನಮ್ಮ ತಂದೆ ತಾಯಿಯವರು, ನಾನು ಅದಕ್ಕೆ ವಿಶ್ವೇಶ್ವರಯ್ಯನಾಗಿದ್ದು ಅಂತ ಅವ್ರು ಹೇಳಲೇ ಇಲ್ಲ. ನಾನೇನು ಮಾಡ್ಬೋದು ಅಂತ ಅವರ ತಿಳುವಳಿಕೆ ಕೆಲಸ ಮಾಡಿರೋದು ಅವ್ರಿಗೆ, ಅವ್ರ ವಿದ್ಯೆ, ಅವ್ರಿಗೆ ವಿದ್ಯಾಭ್ಯಾಸ, ಆಮೇಲೆ ಪ್ರಾಕ್ಟಿಕಲ್ ನಾಲೆಡ್ಜ್ ಅಂತಾರಲ್ಲ, ಏನು ಮಾಡಿದ್ರೆ ಇದು ನಿಲ್ಬೋದು, ಇಷ್ಟು ಅಗಲಕ್ಕಿರುವಂಥ ಈ ಪ್ರೆಷರ್ ಎಷ್ಟು ಬೀಳ್ಬೋದು ಕನ್ನಂಬಾಡಿ ಕಟ್ಟೆಗೆ, ಯಾವ ಪಾಯಿಂಟಲ್ಲಿ ನಾವು ಬಂದು ಅದು ಬಂದಾಗ ಬಂದು ಬಾಗಲ್ನ ಓಪನ್ ಮಾಡಬೇಕು, ಹಾಂ, ಯಾವ ಪ್ರೆಷರ್ಗೆ ಎಷ್ಟು TMC release ಮಾಡಿದ್ರೆ ಪ್ರೆಷರ್ ಬ್ರೇಕ್ ಆಗುತ್ತೆ, ಇದೆಲ್ಲ ಒಂದು ಕ್ಯಾಲ್ಕುಲೇಷನ್ ಅಲ್ಲ. ಇವತ್ತು ಇವ್ರುಗಳು ಹೋಗಿ ಅಲ್ಲಿ ಬರ್ಡ್ ನಂಬರ್ ನೋಡಿಕೊಂಡು ಮಾಡ್ತಾರೆ. ಕ್ಯಾಲ್ಕುಲೇಷನ್ನೇ ಅದು ತಾನೆ.
ಈ ಕಟ್ಟೆ ಒಡೆದೋದಾಗ ಅಂದಾಗ ಅಮ್ಮನಿಗೆ ನಿಮಗೆ ಕಟ್ಟೆಗಳು ಒಡೆದೋಗಿರೋ ಪರಿಸ್ಥಿತಿಗಳು ಯಾವಾಗಾಯ್ತು?
ಸುಮಾರು ಸರಿ ಅದು. ಬಟ್ ಅವ್ರು ಎಷ್ಟು ಚೆನ್ನಾಗಿ ಅದನ್ನು ಅದು ಮಾಡೋರು, ನನ್ನ ಹತ್ರ ಮಾತಾಡ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ನಾನೇ ಹೋಗಿ ಮಾತಾಡುವೆ, ಬೇಜಾರು ಮಾಡ್ಕೋಬೇಡ, ನಾನೇ ಮಾತಾಡುವೆ, ಬೇಜಾರು ಮಾಡ್ಕೋಬೇಡ, ಸರಿಯಪ್ಪ. ಅಮ್ಮ ಏನು ನೋಡಿ ಅಪ್ಪಾಜಿ, ನಾವು ನೀವು ಎಲ್ಲರೂ ನಮಗೆ ಅನುಭವ ಆಗಿರುತ್ತೆ. ನೀವು ನಾವು ಎಲ್ಲ ಹೊಂದ್ಕೊಂಡು ಹೋದ್ರು ಕೂಡ, ಇಷ್ಟು ದೊಡ್ಡ ಚಿತ್ರರಂಗ ಆಗಿರೋ ಕಷ್ಟಗಳಿಗೆಲ್ಲ ಎಲ್ಲರೂ ಹೊಂದ್ಕೊಂಡು ಹೋದ್ರು ಕೂಡ ಸಮಾಜ ನಮ್ಮನ್ನು ಸುಮ್ಮನೆ ಬಿಡಲ್ಲ.
ದ್ವಾರಕೀಶ್ತರ ಇರ್ಬೋದಾಗಿತ್ತು.
ಇಲ್ಲ ರೀ, ಯಾವುದು ನಡೀತು ಅದು ಒಳ್ಳೇದೇ ನಡೀತು, ಕರೆಕ್ಟಾಗಿ ನಡೀತು ಬಿಡಿ ಅಷ್ಟೇ. ಯಾಕೆ ನಾವು ಹಂಗೆ ಅನ್ಕೋಬೇಕು? ಏನೂ ಇಲ್ಲ ಅದರಲ್ಲಿ, ಏನೂ ಇಲ್ಲ ಅದರಲ್ಲಿ. ಅದನ್ನೇ ಹೇಳ್ತಾ ಇದ್ದೀನಲ್ಲ, ಭಾವನೆಗಳು ನೋಡುವರು ಅಂತ ನೋಟ, ಅವ್ರು ಎಲ್ಲರೂ ನೋಡ್ತಾ ಇರ್ತಾರೆ, ಎಲ್ಲರೂ ಭಾವನೆಗಳು ಒಂಥರ ಹೋಗ್ತಾ ಇರ್ತದೆ. ಆದರೆ ನಾವು ಒಂದು ಯೋಚನೆ ಮಾಡಿ ನೋಡಿದ್ರೆ, ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿದ್ರೆ, ಬಹುಶಃ ಅದು ಇದೆಲ್ಲ ಬಿಡು, ಇದು ಬೇರೆ, ಇದು ನಾವು ಹೀಗೆ ಹೋಗೋಣ, ಆಯ್ತು ಬಿಡು, ಈಗೇನೀಗ ನಾವು ನಡೆಯೋಣ, ಆ ದಾರಿಗೆ ಯಾರು ನಿಮ್ಗೆ ಅಡ್ಡ ಬರಲ್ಲ. ಯಾವಾಗ ನಾವು ಮನುಷ್ಯ ಈ ವಿತಂಡವಾದ ವಿವಾದ ಇದರಲ್ಲೇ ನಾನು ಹೇಳ್ತೀನಿ, ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅನ್ನತಕ್ಕಂಥಕ್ಕೆ, ಅದು ನಾವು ಗೌಪ್ಯವಾಗಿ ಮಾಡಿದ್ರು ಅಷ್ಟೇನೆ, ಬಹಿರಂಗವಾದ ಎರಡಕ್ಕೂ ಅದಕ್ಕೆ ನಿಲುವೇ ಇಲ್ಲ, ಅದಕ್ಕೆ ಅಳಿವೇನೆ ಅಂತ್ಯ. ಹಾಗಾಗಿ ತಾಳ್ಮೆ ಮನುಷ್ಯನಿಗೆ ಬರಬೇಕು ಅಂತ ಅಮ್ಮವ್ರು ಯಾವಾಗಲೂ ಹೇಳ್ತಾ ಇದ್ರು ನನಗೆ, ಬರ್ಬೇಕಪ್ಪ.
ಯಾರಿಗೆ ಯಾರು ತಾಳ್ಮೆ ಬರಬೇಕು ಅಂತಿದ್ದೀರಿ?
ನನಗೆ ಇನ್ಯಾರಿಗೆ, ನಾವುಗಳೇನೆ ಯಾವಕ್ಕೆ ನಮ್ಗೆ ಹೇಳ್ತಾ ಇದ್ದಿದ್ದು ಬುದ್ಧಿ ಹೇಳೋರು, ಸರಿ ಅಮ್ಮ ಆಯ್ತು ಅಷ್ಟೇ ಅಷ್ಟೇ ಅಷ್ಟೇ. ಅದು ಬಹುಶಃ ಅನ್ನೋ ದೇವರೇ ದೊಡ್ಡವನು, ಅಮ್ಮವ್ರ ಮಾತು ಕೇಳುವಷ್ಟು ನಿಧಾನ ಸ್ವಲ್ಪ ಕೊಟ್ಟ ಅಂತ ಅನ್ನಿಸ್ತದೆ ಅಷ್ಟೆ.
ಯಾವತ್ತೂ ಕೋಪ ಬರಲಿಲ್ಲ ಆ ವಿಷಯದಲ್ಲಿ?
ಅದೇ ಬಹಿರಂಗವಾಗಿ ನಾವು ಅದನ್ನೆಲ್ಲ ನಾನು ಎಂದೂ ನಾನು ಆ ಥರ ತಗೊಂಡಿಲ್ಲ. ಎಲ್ಲ ಕೆಲವು ಅಮ್ಮ ನನ್ನ ಹತ್ರ ಒಳಗೆ ಬಂದು ಮಾತು ಆದಾಗ ಇದೆಲ್ಲಾಗತ್ತೆ ನೋಡ್ರಿ, ನೀವು ನಾವೆಲ್ಲ ಸುಮ್ಮನೆ ಎದುರ್ಕೊಡಿ, ಇಲ್ಲಿ ನಮ್ಮ ಸುತ್ತಿರುವಂಥ ಸಮಾಜ ಇದೆಯಲ್ಲ, ಬೇಕು ಅಂತ ಯಾರೋ ಪ್ರಶ್ನೆ ಮಾಡಿದ್ರು ಅಥವಾ ಆ ಭಾವನೆನೇ ಇಲ್ದೇನೆ ಸುಮ್ಮನೆ ಇದು ಹೆಂಗೆ ರೀ ಅಂತ ನಾನು ಕೇಳಿದಾಗ್ಲೂ ಕೂಡ ಏನಾಗಿರುತ್ತೆ, ನಾವು ನಮಗೆ ಇರುತ್ತೆ ಮನಸ್ಸಲ್ಲೆಲ್ಲ, ಅವ್ರಿಗೆ ಹೇಗೆ ಕೇಳಿದ್ರು ಅದು ನೋವಾಗಿ ಕಾಣಿಸ್ತದೆ. ಅಂಥದ್ದನ್ನ ನಾವು ಮನೇಲಿ ಮಾತಾಡಿದಾಗ ನಿಮ್ಗೇನಾಗತ್ತೆ, ಅವ್ರಿಗೂ ಅದಕ್ಕೆ ಉತ್ತರ ಕೊಡೋಕ್ಕಾಗ್ದಿರ, ಇದು ಮಾಡೋಕ್ಕಾಗ್ದಿರ, ಆ ಹಿಂಸೆಗಳು ಅದು ಜಾಸ್ತಿ ಆಗ್ತವೆ.
ಫಸ್ಟ್ ಟೈಮ್ ಅಮ್ಮನ ಜೊತೆ ಗಲಾಟೆ ಮಾಡಿದ್ಯಾ ಯಾವಾಗ?
ರೆಗ್ಯುಲರ್ ಎಷ್ಟೋ ಗಲಾಟೆಗೆ ಒಳ್ಳೇದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅದು ನಡೀತಾನೆ ಇರ್ತದೆ. ಈವನ್ ನಾನು ಮಾಡೋ ಖರ್ಚುಗಳು, ನಾನು ಮಾಡಿ ನಡ್ಕೊಂಡು ಹೋಗೋ ರೀತಿಗಳು ಎಲ್ಲ ಕೇಳೋರು, ಕರೆಕ್ಟಾಗಿದೆಯಾ ಕರೆಕ್ಟಾಗಿದೆಯಾ ಬ್ಯಾಲೆನ್ಸು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ನಿನ್ನ ಕೈನಲ್ಲಿ ದುಡ್ಡಿರತ್ತಾ ಖರ್ಚಿಗೆ, ಊಟ ತಿಂಡಿಗೆ. ಇವತ್ತಿಗೂ ನಾನೇ ನನ್ನ ಕೈಲೇ ನಾನೇ ರೇಷನ್ ತೊಗೊತೀನಿ ಹೋಗಿ, ಎಲ್ಲರನ್ನೂ ಕರ್ಕೊಂಡೋಗಿ ನಾನೇ ಹೇಳ್ತೀನಿ ಇಷ್ಟೇ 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 ಅಂತ ಬರ್ಸ್ಕೊಂಡಿದ್ದೀನಿ. ತಾಯಿಯವ್ರ ಹತ್ರ ಮೆಣಸಿನ ಪುಡಿಯಿಂದ ಹಿಡಿದು ಪ್ರತಿಯೊಂದು ನಾನು ಬರ್ಸ್ಕೊಂಡಿದ್ದೀನಿ. ನಾನೇ ಹೋಗ್ಬಿಟ್ಟು ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ನಾನು ಇದು ಮಾಡಿಸ್ತೀನಿ, ವ್ಯವಸ್ಥೆ ಮಾಡಿಸ್ತೀನಿ. ಯಾರಿಗಾದರೂ ಫುಡ್ ಕಿಟ್ ಬೇಕು ಅಂದರೆ ನಾನೇ ಆರ್ಡರ್ ಮಾಡ್ತೀನಿ ಕರೆಕ್ಟಾಗಿ.
2001ರಲ್ಲಿ ಒಂದು ಫಂಕ್ಷನ್ ನಡೆಯುತ್ತೆ,
ಹ್ಮ್ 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 ಹುಷಾರ್.
ಕಬ್ಬನ್ ಪಾರ್ಕಲ್ಲಿ ನಡೆಯುತ್ತೆ.
ಹಾಂ ಹಾಂ
ಆ ಫಂಕ್ಷನ್ ನೀವಿಬ್ಬರು ಬಂದಿರ್ತೀರಿ.
ಹೌದು ಹೌದು ಹೌದು. ಹಾಂ ಹಾಂ
ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ವಿದ್ಯಾಭೂಷಣ ಸ್ವಾಮೀಜಿಯಿಂದ ಹಿಡಿದು ಎಲ್ಲರೂ ಇರ್ತೀರಿ.
ಹಾಂ ಹಾಂ
ಆ ವ್ಯಕ್ತಿ ಕೇಳ್ತಾರೆ, ಅನುಮತಿ ಕೊಡಿ ಅಂತಾರೆ ಪುಸ್ತಕ ಬರೆಯೋಕ್ಕೆ.
ಹ್ಞೂ ಹ್ಞೂ ಹಾಂ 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 ಹಾಂ
ರವಿ ಬೆಳಗೆರೆ ಕೊಟ್ರ?
ಚಾಲ್ ಪಾಪ ಅದು ಯಾವಾಗ ಅಲ್ಲಿ ಕೇಳಲ್ಲ ಅವರು, ಅಲ್ಲಿ ಮಾತಾಡ್ತಾರೆ ಅಷ್ಟೇನೆ. ಅಮ್ಮವರು ಪಾಪ ಹಾರ್ಟ್ ಅಟ್ಯಾಕ್ ಆಗಿ ಇದಾದಾಗ ಒಂದ್ಸರಿ ಬರ್ತಾರೆ, ಯಾಕೆ ಯಾಕೆ ಏನು ಯಾಕಮ್ಮ ಯಾಕಮ್ಮ ಅಂತ ಕೇಳ್ತಾರೆ. ಇನ್ನೂ ಒಂದ್ಸರಿ ನನಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆವಾಗ ಯಾವಾಗ ನಾನೇ ಹೇಳ್ತೀನಿ, ಹೀಗೆ ಹೀಗಿದೆ ಅಮ್ಮ ನನ್ನ ಪರಿಸ್ಥಿತಿ, ಇದೇನಮ್ಮ ಅಂತಂತ ಕೇಳಿದಾಗ ಮಾತ್ರ ಮಾತುಕತೆಗಳು ಬಂದು ಹಾಗಿದಾಗಿದ್ದದ್ದು ಅಷ್ಟೆ. ಅದು ನಿಜ, ಅದು ಅಷ್ಟೆ. ಪಾಪ ಅವರು ಅವತ್ತೇ ಹೇಳಿದ್ರು, ಒಂದು ಈ TV ಅದು ಎಂದು ಮರೆಯದ ಹಾಡು, ಎಂದು ಮರೆಯದ ಹಾಡಿನಲ್ಲಿ ಅವತ್ತೇ ಹೇಳ್ಬಿಟ್ರು ಅವ್ರ ಪಾಪ.
ಎಂದು ಮರೆಯದ ಈ ದೇವಸ್ಥಾನ ಕಟ್ಸಿದ್ಯಾರು?
ಇದು ಅಮ್ಮ ಅವೆಲ್ಲ ಮೊದಲೇ ಇದ್ದಿದ್ದು, ಇದು ಉದ್ಭವಾಗಿ ನಾಗರಹಾವನ್ನು ಇಲ್ಲೇ ಇಲ್ಲೇ ಇರ್ತದೆ ಯಾವಾಗಲೂ, ಈ ಕಡೆ ಇಲ್ಲೇ ಸುತ್ತಕೊಂಡು ಈ ಕಡೆ ತುಂಬ ದೊಡ್ಡದು, ತುಂಬ ಚೆನ್ನಾಗಿರುವಂಥದ್ದು.
ಹ್ಞೂ ಇದು ಇಲ್ಲಿದೆ ನಾವು.
ಎಲ್ಲಿದೆ? ಹೌದು,
ಹಾಂ ಹಾಂ
ತುಂಬ ತುಂಬ ಲಕ್ಷಣವಾಗಿ ದೇವ್ರ ಹೌದು.
ಹ್ಞೂ ಕಾಣುತ್ತಾ ಅದು? ಕಂಡಿದ್ದೀರ?
ಕಾಣುತ್ತೆ, ಕಂಡು ಕಂಡು ಫೋಟೋಗೆ ಪೋಸ್ ಮಾಡಿದೆ ನೋಡಿ, ಫೋಟೋಗೆ ಪೋಸ್ ಮಾಡಿದೆ.
ಆಮೇಲೆ ಒಂದು ಪುಸ್ತಕ ಬರುತ್ತೆ, ಓದಿದ್ರ?
ಬರ್ದ್ರು ಪಾಪ, ಯಾರು ಯಾರಿಗೂ ನೋಯಿಸ್ಬೇಕು ಅಂತ ಮಾಡಲಿಲ್ಲ ರೀ ಪಾಪ. ಪತ್ರಕರ್ತರಾಗಿ ಅವ್ರ ಪಾಪ ರವಿಯವರು ಯಾರಿಗೂ ನೋಯಿಸ್ಕೋಕೋ ಇನ್ನೊಂದಕ್ಕೂ ಮಾಡಲಿಲ್ಲ. ವಿನೋದ್ ರಾಜ್ಗೆ ಹೇಳಕ್ಕಿಲ್ಲ ಕೇಳಕ್ಕಿಲ್ಲ ಯಾರು ಅನ್ನುವಂಥ ಭಾವನೆ ಯಾರಲ್ಲೂ ಬರೋದು ಬೇಡ. ಅದು ನ್ಯಾಯವಾಗಿ ಅವರು ಕಂಡಿದ್ದನ್ನು ಅವ್ರ ಪಾಪ ಮಾಡಿದ್ದಾರೆ ಅಷ್ಟೇ ಪಾಪ. ಅದನ್ನ ಎರಡನೇ ಮಾತೇನೂ ಹೇಳುವಂಥದ್ದಿಲ್ಲ. ಎಷ್ಟೋ ಅಲ್ಲೋಲ ಕಲ್ಲೋಲಗಳು ಎಷ್ಟೆಷ್ಟೋ ನಡೀತಾ ಇದ್ದೀವಿ ಅಂಥದ್ರಲ್ಲಿ ಅವರು ಪಾಪ ಯಾರನ್ನೋ ಕೇವಲ ಮಾಡಬೇಕು ಅಂತನೋ ಇನ್ನೊಂದು ಮಾಡಬೇಕು ಅಂತನೋ ಅವ್ರು ಮಾಡಲಿಲ್ಲ. ಎಲ್ಲ ಟೈಮ್ ಮಾತಾಡಿದಾಗಲೂ ನನ್ನ ತಾಯಿಯವರು ಅದನ್ನೇ ಹೇಳಿದ್ದು, ನನ್ನ ಮಗ ಕೂಡ ಒಬ್ಬ ಮರ್ಯಾದಸ್ಥರಿಗೆ ಹುಟ್ಟಿರೋ ಒಬ್ಬ ಮಗನೇ ಅಂತ ತಾಯಿಯವರು ಹೇಳಿದ್ರು. ಅದು ತಾಯಿಯವ್ರಿಗೆ ನೋವಲ್ವ ಪಾಪ. ಏನು ಮಾಡಿ ಯಾರಿಗೂ ಏನೂ ನೋವು ಮಾಡಿಲ್ಲ ಅವರು, ನಾವು ಯಾರಿಗೂ ನೋವು ಮಾಡಿಲ್ಲ ಅಷ್ಟೇ. ತಗೊಳ್ತೀರಾ ಸಂತೋಷ, ತಗೊಳ್ಳಿಲ್ವಾ ಬಿಡ್ರಿ ಅಂತಂತ ಹೇಳಿದ್ರು ಅಮ್ಮ ಅಷ್ಟೇ, ಕ್ಲೋಸ್. ಇನ್ನೇನಿದೆ ಇನ್ನೇನಿದೆ ಅದ್ರ ಮೇಲೆ ವಾದ ಅಷ್ಟೇ.
ಎಲ್ಲರಿಗೂ ಗೊತ್ತು, ಯಾರೇ ಬಾಯ್ ಬಿಡ್ತಿಲ್ಲ.
ಪರವಾಗಿಲ್ಲ
ನೀವು ಸಹ, ನೀವುಗಳು ಸಹ.
ಪರವಾಗಿಲ್ಲ, ಹಾ ಪರವಾಗಿಲ್ಲ. ಇಲ್ಲಿ
ಇಲ್ಲಿ ಯಾವತ್ತರ ಬಂದಿದ್ದಾರಾ?
ಇಲ್ಲ ಅಪ್ಪಾಜಿ, ಇಲ್ಲ. ಶಿವಣ್ಣ ಬಂದಿದ್ರು ಪಾಪ, ಮದುವೆ ಇನ್ವಿಟೇಷನ್ ಕೊಟ್ಬಿಟ್ಟು ಹೋಗೋಕ್ಕೆ ಶಿವಣ್ಣವ್ರು ಬಂದ್ರು ಪಾಪ. ಅಮ್ಮವ್ರ ಆರೋಗ್ಯ ಇಲ್ದಿದ್ದಾಗ್ಲೂ ಪಾಪ ಬಂದು ನೋಡ್ಕೊಂಡು ಹೋದ್ರು ಅವ್ರು ಪಾಪ. ಅಮ್ಮವ್ರ ಕಾಲುವಾದಾಗ್ಲೂ ಆಸ್ಪತ್ರೆಯಲ್ಲಿ ಬಂದು ಪಾಪ ಭೇಟಿ ಕೊಟ್ಬಿಟ್ಟು ಹೋಗಿದ್ದಾರೆ ಪಾಪ.
ಇನ್ಯಾರು ಬಂದಿದ್ದಾರೆ?
ಅಂದ್ರೆ ಎಲ್ಲ ಬಂದರು. ಅರ್ಜುನ್ ಅವ್ರು ಬಂದ್ರು ಇಲ್ಲಿ, ನಮ್ಮ ದರ್ಶನ್ ಅವ್ರು ಬಂದರು. ಅಲ್ಲಿ ಹತ್ತಕ್ಕಾಗ್ಲಿ ಹಿಂಗೆ ಬರ್ತೀನಿ. ದರ್ಶನ್ ಅವ್ರು ಬಂದರು. ಆಮೇಲೆ ಇಲ್ಲ ಬಂದಿಲ್ಲ, ಇಲ್ಲ ಶಿವಣ್ಣ ಬಂದರು.
ಪುನೀತ್, ರಾಘಣ್ಣ.
ಆಮೇಲೆ ಇವರು ಅರ್ಜುನ್ ಅವ್ರು ಬಂದರು, ಶಶಿಕುಮಾರ್ ಅವ್ರು ಬಂದರು, ಆಮೇಲೆ ಕುಮಾರ್ ಗೋವಿಂದ್ ಅವ್ರು ಬಂದರು. ಕೊನೆ ಅಂತಿಮ ಸಂಸ್ಕಾರ ಅವ್ರ ಜೊತೆಲೇ ಇದ್ರು. ಆಮೇಲೆ ನಮ್ಮ ಇವರು ಯಾರು, ನಮ್ಮ ಚರಣ್ ರಾಜ್ ಅವ್ರು ಬಂದರು. ಸುಮಾರು ಜನ ಬಂದರು ಕಲಾವಿದರು. ಶ್ರುತಿ ಅವರು ಬಂದರು.
ಅಲ್ಲ ಬಿಡಿ, ಕಲಾವಿದರ ಕುಟುಂಬನೇ ಇತ್ತಿಲ್ಲಿ.
ಹೌದು, ಎಲ್ಲರೂ ಬಂದಿದ್ದಾರೆ ಪಾಪ. ಸಂತೋಷ, ಬರಲಿಲ್ಲ ಅಂತ ಒಬ್ಬರ ಮೇಲೆ ಬೇಜಾರು ಯಾವತ್ತೂ ಆಗಿಲ್ಲ. <laughs>